ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. CYBER SHOP TRAINING KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕಳ್ಕೊಂಡಿರುವಂಥ ಪಾನ್ ಕಾರ್ಡು, ಮಿಸ್ ಆಗಿರುವಂಥ ಪಾನ್ ಕಾರ್ಡು, ನನ್ನ ಕಡೆ ಪಾನ್ ಕಾರ್ಡ್ ನಂಬರು ಇಲ್ಲ, ಏನೂ ಇಲ್ಲ, ನನಗೆ ಪಾನ್ ಕಾರ್ಡ್ ಅರ್ಜೆಂಟ್ ಬೇಕು, ಜಸ್ಟ್ 10 ಮಿನಿಟ್ನಲ್ಲೇ ಬೇಕು ಅಂತ ಒಂದು ಕಸ್ಟಮರ್ ಬರ್ತಾರೆ. ಸೊ ಅವಾಗ ನೀವೇನಂತೀರ, ಇಲ್ಲ ಇದಕ್ಕೆ 15 ದಿನ ಬೇಕು, 10 ದಿನ ಬೇಕು, ಒಂದು ತಿಂಗಳ ಬೇಕು ಅಂತೀರ. ಸೊ ಈ ತಪ್ಪನ್ನು ಮಾಡಬೇಡಿ. ಈ ತಪ್ಪು ಏನಕ್ಕೆ ಮಾಡಬಾರ್ದು ಅಂದರೆ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಲ್ಲ. ಯಾರ್ದಾದ್ರೂ ಒಂದು ಕಸ್ಟಮರ್ ಬಂದ್ರೆ ಅರ್ಜೆಂಟ್ ಇದೆ ಅಂತ ಹೇಳಿದ ತಕ್ಷಣ ನೀವು ಪಾನ್ ಕಾರ್ಡ್ ಜಸ್ಟ್ 10 ಮಿನಿಟ್ನಲ್ಲೇ ಡೌನ್ಲೋಡ್ ಮಾಡ್ಕೊಡ್ಬೋದು. ಹೇಗಪ್ಪ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಒಂದು ಕಸ್ಟಮರ್ ಬರ್ತಾರೆ, ನನ್ನ ಕಡೆ ಪಾನ್ ಕಾರ್ಡ್ ನಂಬರ್ ಇದೆ, ನನಗೆ ಪಾನ್ ಕಾರ್ಡ್ PDF ಮಾಡಿ ಅದನ್ನು ಕಾರ್ಡ್ ಮಾಡಿಕೊಡಿ ಸರ್, ಅರ್ಜೆಂಟ್ ಇದೆ ಅಂತ ಬರ್ತಾರೆ. ಎಷ್ಟೋ ಜನ ನನಗೆ ಪಾನ್ ಕಾರ್ಡ್ ನಂಬರು ಇಲ್ಲ, ಏನೂ ಇಲ್ಲ ಅಂತಾರೆ. ಸೊ ಅಂಥವ್ರದ್ದು ಪಾನ್ ಕಾರ್ಡ್ ನಂಬರ್ ಇಲ್ಲ ಅಂತ ಬಂದವ್ರದ್ದು ಆಧಾರ್ ಕಾರ್ಡ್ ಮೂಲಕ ಪಾನ್ ಕಾರ್ಡ್ ನಂಬರ್ನ ಫೈಂಡ್ ಮಾಡಿ ನಾವು PDF ಮಾಡಿ ಅದನ್ನು ಕಾರ್ಡ್ ಮಾಡಿ ಅವರಿಗೆ ಕೊಡ್ಬೋದು. ಓಕೆನಾ? ಇದು ಯೂಸ್ಫುಲ್ ಆಗಿರುತ್ತೆ. ಎಷ್ಟು ಜನ ಅಂತೀರಾ, ಸರ್ ನೀವು ಜಸ್ಟ್ 10 ಮಿನಿಟ್ನಲ್ಲೇ ಕ್ರಿಯೇಟ್ ಮಾಡೋ ಪಾನ್ ಕಾರ್ಡಿಗೂ 10-15 ದಿನ ಪೋಸ್ಟ್ ಮುಖಾಂತರ ಬರೋ ಪಾನ್ ಕಾರ್ಡಿಗೆ ಏನು ವ್ಯತ್ಯಾಸ ಅಂತ. ಏನು ವ್ಯತ್ಯಾಸ ಇರಲ್ಲ. ಪೋಸ್ಟ್ ಮುಖಾಂತರ ಬರೋ ಪಾನ್ ಕಾರ್ಡಲ್ಲಿ ಹೋಲೋಗ್ರಾಮ್ ಅಂತ ಇರುತ್ತೆ. ಸೊ ಅದು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಸೊ ನಾವು ಪಾನ್ ಕಾರ್ಡ್ ಮಾಡೋದು ಜಸ್ಟ್ ನಾವು ಮ್ಯಾನ್ಯುವಲ್ ರೀತಿನೇ ಮಾಡಿರ್ತೀವಿ. ಬಟ್ ಒಂದು ತಿಳ್ಕೊಳ್ಳಿ, ನಮ್ಮ ಪಾನ್ ಕಾರ್ಡಿಗೂ ಕೂಡ ನಾವು ಕೊಡೋ ಪಾನ್ ಕಾರ್ಡಿಗೂ ಕೂಡ ಬ್ಯಾಂಕಲ್ಲಿ ಅಕ್ಸೆಪ್ಟೇಬಲ್ ಇದೆ, ಪ್ರತಿಯೊಂದು ಕಡೆನೂ ಅಕ್ಸೆಪ್ಟೇಬಲ್ ಇರುತ್ತೆ, ನೋ ಇಶ್ಯೂ. ಕೆಲವೊಬ್ರು ಮೈಂಡ್ ಸೆಟ್ಟಲ್ಲಿ ಇರೋದು ಏನಂತಂದರೆ, ಮೇನ್ ಪೋಸ್ಟ್ ಆಫೀಸಿಂದ ಬರೋ ಪಾನ್ ಕಾರ್ಡ್ ಇರುತ್ತಲ್ವ, ಅದೇ ಮೇನ್ ಪಾನ್ ಕಾರ್ಡು, ಅದು ಎಲ್ಲ ಕಡೆ ನಡೆಯುತ್ತೆ, ಇದು ಎಲ್ಲ ಕಡೆ ನಡೆಯಲ್ಲ ಅಂತ. No issue. ನೀವು 10 ಮಿನಿಟ್ನಲ್ಲಿ ಕೊಡೋ ಪಾನ್ ಕಾರ್ಡು, ಒಂದು 15 ದಿನ ಬಿಟ್ಟು ಬರೋ ಪೋಸ್ಟಿಂದ ಪಾನ್ ಕಾರ್ಡು ಸೇಮ್ ಇರುತ್ತೆ, ಎರಡು ಸೇಮ್ ಅಕ್ಸೆಪ್ಟೇಬಲ್ ಆಗುತ್ತೆ. ಸೊ ಎಮರ್ಜೆನ್ಸಿ ಇದ್ದವ್ರಿಗೆ ಈ ಕಾರ್ಡನ್ನು ಕೊಡಿ. ಇಲ್ಲ ನಂಗೆ 15-20 ದಿನ ನಡೆಯುತ್ತೆ ಅಂತಂದರೆ ನೀವು NSDLನಲ್ಲಿ ಹೋಗ್ಬಿಟ್ಟು ಹೊಸ ಪಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿ, ಹೊಸ ಪಾನ್ ಕಾರ್ಡ್ ಅಂದರೆ ಕರೆಕ್ಷನ್ಗೆ ಅದನ್ನೇ ಹಾಕಿ ನೀವು ಪೋಸ್ಟ್ ಆಫೀಸಿಂದ ತರಿಸ್ಬೋದು, ನೋ ಪ್ರಾಬ್ಲಮ್. ಇವಾಗ ಎಮರ್ಜೆನ್ಸಿ ಆಗಿ ಬರ್ತಾರಲ್ವ, ಅವ್ರಿಗೆ ಯಾವ ರೀತಿ ಪಾನ್ ಕಾರ್ಡ್ ಕೊಡ್ಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನೊಂದೇನಂತ ಅಂದರೆ ಇದರಲ್ಲಿ ಎಷ್ಟು ಅಮೌಂಟ್ ಕಟ್ ಆಗುತ್ತೆ ಅಂತ ಅದನ್ನು ಕೂಡ ಹೇಳ್ತೀನಿ. ಸೊ ನಿಮ್ಮ ಕಡೆ ಏನಾದ್ರು ಪಾನ್ ಕಾರ್ಡ್ ನಂಬರ್ ಇದೆ ಅಂದರೆ ನಿಮಗೆ ಜಸ್ಟ್ 30 ರೂಪಾಯಿನಲ್ಲಿ ನೀವು PDFನ ಪಡ್ಕೊಂಡು ಕಾರ್ಡ್ನ ಮಾಡ್ಕೊಡ್ಬೋದು, ಜಸ್ಟ್ 30 ರುಪೀಸು. ಇಲ್ಲ ನನಗೆ ಪಾನ್ ಕಾರ್ಡ್ ನಂಬರ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂದರೆ ನೀವು ಆಧಾರ್ ಕಾರ್ಡಿಂದ ಫೈಂಡ್ ಮಾಡಿ ಪಾನ್ ಕಾರ್ಡ್ನ ನಂಬರ್ ಪಡ್ಕೊಂಡು ಆ ಪಾನ್ ಕಾರ್ಡ್ ನಂಬರಿಂದ ನೀವು PDF create ಮಾಡಿ ಕಾರ್ಡ್ನ ಮಾಡಬೇಕಾಗಿರುತ್ತೆ. ಅಂಥವ್ರಿಗೆ 80 ರುಪೀಸ್ ಕಟ್ಟಾಗತ್ತೆ. ಸೊ ನೀವು ಕಸ್ಟಮರ್ ಕಡೆಯಿಂದ 80 ರುಪೀಸ್ ಅಂದರೆ 160, 200 ತನಕನೂ ನೀವು ಮಾಡ್ಬೋದು, ಮಿನಿಮಮ್ 180 ತನಕನೂ ಮಾಡ್ಬೋದು. ಅಂದರೆ ನಿಮಗೆ ಅಲ್ಲಿ 70-80 ರೂಪಾಯಿ ಲಾಭ ಸಿಗತ್ತೆ. ಸೊ ಲಾಭ ಸಿಗದೆ ಯಾವುದೇ ಕೆಲಸ ಸೈಬರ್ ಅವ್ರು ಮಾಡ್ಲಿಕ್ಕಾಗಲ್ಲ, ಲಾಭ ಇದ್ಕೊಂಡೇ ಮಾಡಬೇಕು. ನೀವು 30 ರೂಪಾಯಿ ಏನಾದ್ರು ಪಾನ್ ಕಾರ್ಡ್ ನಂಬರ್ ಇದ್ದರೆ 30 ರೂಪಾಯಿ ಅಷ್ಟೇ ಕಟ್ಟಾಗತ್ತೆ. ಮತ್ತು ನೀವು 140, 150ರವರೆಗೂ ನೀವು ತೊಗೊಂಡು ಅದ್ರಲ್ಲಿ ಲಾಭ ಪಡ್ಕೊಳ್ಬೋದು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ನಮಗೆ ಯಾವುದು ಬರಲ್ಲ ಅನ್ನೋಂಗಿರಬಾರ್ದು, ಸೈಬರ್ ಅವ್ರಿಗೆ ಎಲ್ಲ ಬರಬೇಕು, ಅದಕ್ಕೆ ನಾನು ಇದನ್ನು ತಿಳಿಸ್ಕೊತೀನಿ. ಓಕೆ, ಜಾಸ್ತಿ ತಡ ಮಾಡೋದು ಬೇಡ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ನೀವು ಅದೇ ರೀತಿ ಫಾಲೋ ಮಾಡಿ ಮತ್ತು ಈ ಐಡಿನ ಒಂದ್ಸಲ ಕ್ರಿಯೇಟ್ ಮಾಡಿ ಇಟ್ಕೊಂಡ್ರೆ ಸಾಕು, ನೀವು ಕೊನೆವರೆಗೂ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
ಫ್ರೆಂಡ್ಸ್, ಏನಿಲ್ಲ, ಸಿಂಪಲ್ ಆಗಿ ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಈ ಥರ DG find ಅಂತ ಸರ್ಚ್ ಮಾಡಿ. ಸೊ ನೀವು DG find ಅಂತ ಸರ್ಚ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮಗೆ ಡೈರೆಕ್ಟ್ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕ್ಲಿಕ್ ಮಾಡ್ಬೋದು. ಸೊ ಇಲ್ಲಿ ನೋಡಿ DG find ಅಂತ ಫಸ್ಟಿಗೆ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ DG find ಅಂತ ಮಾಡಿದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಯೂಸರ್ ID so ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗೋದಿರುತ್ತೆ. ಸೊ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಿಮಗೆ ಯೂಸರ್ ID ಮತ್ತು ಪಾಸ್ವರ್ಡ್ ಸಿಗುತ್ತೆ. ಸೊ ನಮಗೆ ಯೂಸರ್ ID ಮತ್ತು ಪಾಸ್ವರ್ಡ್ ಬೇಕಿದ್ದರೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಸೊ ನೀವು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದರೆ ಲಾಗಿನ್ ಆಗಿ ಇಲ್ಲಿ ನೋಡಿ ರಿಜಿಸ್ಟರ್ here ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಬೇಕು. ಸೊ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಿದಾಗ ಯೂಸರ್ ರಿಜಿಸ್ಟ್ರೇಷನ್ ನೇಮ್ ಕೇಳತ್ತೆ. ಸೊ ನಿಮ್ಮ ಹೆಸರು ಏನಿದೆ ಅದನ್ನು ಹಾಕಿ. ಸೊ ನೇಮ್ನ ಹಾಕಾದ್ಮೇಲೆ ಕೆಳಗಡೆ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರು OTP ಬರಬೇಕು, ಚಾಲ್ತಿಯಲ್ಲಿರಬೇಕು ಅಂತ ಫೋನ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ, ಓಕೆನಾ. ಅದಾದಮೇಲೆ ಇಮೇಲ್ ID ಕೇಳುತ್ತೆ. ಸೊ ಇಮೇಲ್ ID ಕೂಡ ಸೇಮ್ ಚಾಲ್ತಿಯಲ್ಲಿರೋ OTP ಬರುವಂಥ ಇಮೇಲ್ ID ಕೊಡಿ. ಆಮೇಲೆ ಎಂಟರ್ your password ಕೇಳುತ್ತೆ. ಸೊ ಎಂಟರ್ your password ಬಂದುಬಿಟ್ಟು ಇದು ನಿಮಗೆ ನೆನಪಿರುವಂಥ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ, ಲಾಗಿನ್ ಆಗುವಾಗ ತುಂಬ ಅವಶ್ಯಕತೆ ಇರುತ್ತೆ. ಸೊ ನಿಮ್ಮ ಹೆಸರು @123 ಇಲ್ಲ ಏನಾದರೂ @123 ಇಟ್ಕೊಳ್ಳಿ. ಆಮೇಲೆ ಇವಾಗ ನಾವು ಸೆಟ್ ಮಾಡಿದ್ಮೇಲೆ ಕೆಳಗಡೆ ರಿಜಿಸ್ಟರ್ ಅಂತ ಇರುತ್ತೆ. ರಿಜಿಸ್ಟರ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಇದು ರಿಜಿಸ್ಟರ್ ಆಗಿಬಿಡುತ್ತೆ. ಸೊ ರಿಜಿಸ್ಟರ್ ಆದಮೇಲೆ ಅಂದರೆ ಇವಾಗ ID ಮತ್ತು ID create ಆಗುತ್ತೆ ಸಕ್ಸಸ್ಫುಲಿ ಆಗಿ. ಆಮೇಲೆ ನಾವು ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿ ಲಾಗಿನ್ ನಾವು ಅಂತ ಅದ್ರ ಮೇಲಾದರೂ ಕೊಡ್ಬೋದು, ಇಲ್ಲ ಡೈರೆಕ್ಟಾಗಿ ಲಿಂಕ್ ಮೂಲಕ ಸರ್ಚ್ ಮಾಡಾದರೂ ಇಲ್ಲಿ ಈ ರೀತಿ ಲಾಗಿನ್ ಪೇಜ್ ಓಪನ್ ಮಾಡಿ ಇಲ್ಲಿ ಫೋನ್ ನಂಬರ್ನ ಹಾಕಬೇಕು. ಯೂಸರ್ ಫೋನ್ ಇದ್ದಲ್ಲಿ ಫೋನ್ ನಂಬರ್ ಹಾಕಿ ಪಾಸ್ವರ್ಡ್ ನಾನು ಹೇಳಿದ್ದೆ ಅಲ್ವಾ ನೆನ್ಪಿಟ್ಕೊಳ್ಳಿ ಅಂತ. ಸೊ ಆ ಪಾಸ್ವರ್ಡ್ನ ಇಲ್ಲಿ ಹಾಕಬೇಕು. ಸೊ ಪಾಸ್ವರ್ಡ್ನ ಹಾಕಿ ಕೆಳಗಡೆ ಲಾಗಿನ್ now ಅಂತ ಇದೆ. ಸೊ ಲಾಗಿನ್ now ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ now ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಈ ರೀತಿ ಬರುತ್ತೆ. ಸೊ welcome Gyanesh ಅಂತ ಇದೆ, ನಿಮ್ಮ ಹೆಸರಿದ್ರೆ ಸೊ ನಿಮ್ಮ ಹೆಸರು welcome ಅಂತ ಬರುತ್ತೆ. ಆಮೇಲೆ ಇಲ್ಲಿ ನೋಡ್ಬೋದು ಈ ರೀತಿ ಎಲ್ಲ ಆಪ್ಷನ್ಸ್ ಇದೆ. ಸೊ ಇಲ್ಲೆಲ್ಲ ಆಪ್ಷನ್ಸ್ ನೋಡ್ಬೋದು. ಸೊ ಇದರಲ್ಲಿ ನಾನು ಏನು ಸಿಂಪಲಾಗಿ ಹೇಳ್ತಿದ್ದೀನಿ ಅಂತ ಅಂದರೆ, ನೀವೇನಾದ್ರು ಅಕಸ್ಮಾತ್ ಪಾನ್ ಕಾರ್ಡ್ ನಂಬರೇ ಇಲ್ಲ, ಸೊ ಪಾನ್ ಕಾರ್ಡ್ ನಂಬರೇ ಗೊತ್ತಿಲ್ಲ, ನಾನು ಪಾನ್ ಕಾರ್ಡ್ ನಂಬರ್ನ ಸರ್ಚ್ ಮಾಡಿ PDFನ ಕ್ರಿಯೇಟ್ ಮಾಡ್ಕೊಳ್ಬೇಕನ್ನೋರಿಗೆ 80 ರುಪೀಸ್ ಚಾರ್ಜಸ್ ಇಲ್ಲಿ ಕಟ್ ಆಗುತ್ತೆ. ಇಲ್ಲ ನನಗೆ ಪಾನ್ ಕಾರ್ಡ್ ನಂಬರ್ ಇದೆ, ಜಸ್ಟ್ PDF ಸಾಕು ಅನ್ನೋರಿಗೆ ಜಸ್ಟ್ 30 ರುಪೀಸ್ ಕಟ್ ಆಗುತ್ತೆ. ಸೊ ನಾವು ಇಲ್ಲಿ ವಾಲೆಟ್ನಲ್ಲಿ ಅಮೌಂಟ್ನ ಆ್ಯಡ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಯಾವ ರೀತಿ ಆ್ಯಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ ಮೇಲ್ಗಡೆ ವಾಲೆಟ್ ಆ್ಯಡ್ ವಾಲೆಟ್ ಅಂತ ಇದೆ. ಸೊ ನಾವು ವಾಲೆಟ್ನಲ್ಲಿ ಅಮೌಂಟ್ ಆ್ಯಡ್ ಮಾಡಬೇಕಂದ್ರೆ ಆ್ಯಡ್ ವಾಲೆಟ್ ಅಂತ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಪಕ್ಕದಲ್ಲಿ ಗ್ರೀನ್ ಮಾರ್ಕಲ್ಲಿ ಆ್ಯಡ್ ವಾಲೆಟ್ ಅಂತ ಇದೆ ಗೊತ್ತಾ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಚಾಯ್ಸ್ your price options ಅಂತ ಇಲ್ಲಿ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ 50 ರೂಪಾಯಿ, 100 ರೂಪಾಯಿ, 200 ಇರುತ್ತೆ. ಸೊ 50 ರೂಪಾಯಿ ಅಂದರೆ ನಿಮ್ಗೆ ಜಸ್ಟ್ ನನ್ನ ಕಡೆ ನನಗೆ ಜಸ್ಟ್ PDF print ಅಷ್ಟೇ ಸಾಕು, ನನ್ನ ಕಡೆ ಪಾನ್ ಕಾರ್ಡ್ ನಂಬರ್ ಇದೆ ಅನ್ನೋರು 50 ರೂಪಾಯಿ ರಿಚಾರ್ಜ್ ಮಾಡ್ಕೊಳ್ಳಿ, ಅದು ನಿಮ್ಮ ಅಕೌಂಟಲ್ಲೇ ಇರುತ್ತೆ. ಮತ್ತು 30 ರೂಪಾಯಿ ಕಟ್ಟಾಗತ್ತಲ್ಲ ಸರ್, 20 ರೂಪಾಯಿ ಏನಾಗತ್ತೆ ಅಂತ ಕೇಳ್ಬೋದು, ಅದು ನಿಮ್ಮ ಅಕೌಂಟಲ್ಲೇ ಇರುತ್ತೆ. ಸೊ ನೀವು ಲಾಗಿನ್ ಆದಮೇಲೆ ಮತ್ತೆ ನಿಮಗೆ ನೀವು ಯೂಸ್ ಮಾಡ್ಕೊಳ್ಬೋದು ಅದೇ ಅಮೌಂಟ್ನ. ಸೊ ಮತ್ತು ನಿಮಗೆ ಫಸ್ಟ್ ಇಲ್ಲ ನನಗೆ ಆಧಾರ್ ಕಾರ್ಡ್ ನಂಬರು ಬೇಕು, ಅಲ್ಲ ಸಾರಿ ಆಧಾರ್ ಕಾರ್ಡಿಂದ ಪಾನ್ ಕಾರ್ಡ್ ನಂಬರು ಹುಡುಕಬೇಕು, PDF ಬೇಕನ್ನೋರು ಮಿನಿಮಮ್ 100 ರುಪೀಸ್ದು ನೀವು ರಿಚಾರ್ಜ್ ಮಾಡ್ಕೊಳ್ಳಿ. ಸೊ ಇಲ್ಲಿ 100 ಯಾವುದಿದೆ ನಿಮ್ಗೆ ಯಾವ್ದು ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಕ್ಲಿಕ್ ಮಾಡಿಕೊಂಡು QR code ಬರುತ್ತೆ, ಅದ್ರ ಮೇಲೆ ಸ್ಕ್ಯಾನ್ ಮಾಡಬೇಕು. ಸೊ ಎಕ್ಸಾಂಪಲ್ ನಾನು ಇವಾಗ ನೋಡಿ ಇಲ್ಲಿ ಒಂದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಆಮೇಲೆ QR code ಅಂತ ಇರುತ್ತೆ, ಅಮೌಂಟ್ ಕ್ಲಿಕ್ ಮಾಡಿಕೊಂಡು QR code ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇದಿಂದ ಸ್ಕ್ಯಾನ್ ಮಾಡಿ ಅಮೌಂಟ್ನ ಪೇ ಮಾಡೋದಿರುತ್ತೆ. ಸೊ ನೀವು ಪೇ ಮಾಡಿದ ತಕ್ಷಣ ಸಕ್ಸಸ್ಫುಲಿ ರಿಸೀವ್ಡ್ ಅಂತ ಬರುತ್ತೆ. ಸೊ ಸಕ್ಸಸ್ಫುಲಿ ರಿಸೀವ್ಡ್ ಅಂತ ಬಂದಮೇಲೆ ನೀವು ನೋಡ್ಬೋದು ಇಲ್ಲಿ ವಾಲೆಟಲ್ಲಿ ನೋಡಿ ಇಲ್ಲಿ ನಿಮ್ಮ ಅಮೌಂಟ್ ಬಂದು ಇಲ್ಲಿ ಆ್ಯಡ್ ಆಗಿರುತ್ತೆ. ಸೊ ಇವಾಗ ನಾವು ವಾಲೆಟಲ್ಲಿ ಅಮೌಂಟ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಇವಾಗ ಪಾನ್ ಕಾರ್ಡಿಂದ ಹೋಗೋಣ. ಇಲ್ಲಿ ನೋಡಿ ಮೂರನೇ ಆಪ್ಷನು ಪಾನ್ ಫೈಂಡ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಪಾನ್ ಫೈಂಡ್ ಅಂತಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಪಾನ್ ನಂಬರ್ನ ಕಂಡುಹಿಡಿಯೋದು. ಸೊ ನಿಮ್ಮ ಕಡೆ ಡೈರೆಕ್ಟ್ ಪಾನ್ ಕಾರ್ಡ್ ನಂಬರ್ ಇದೆ ಅಂದರೆ ಕೆಳಗಡೆ ಪಾನ್ PDF ಅಂತ ಇದೆ, ಇಲ್ಲಿ ಡೈರೆಕ್ಟ್ ಪಾನ್ ಕಾರ್ಡ್ ನಂಬರ್ ಹಾಕಿ ನೀವು PDFನ ಪಡ್ಕೊಳ್ಬೋದು. ಸೊ ಇವಾಗ ನಾನು ಒಂದೊಂದೇ ತಿಳಿಸ್ಕೊಡ್ತೀನಿ. ಸೊ ಪಾನ್ ಫೈಂಡಲ್ಲಿ ಹೋಗೋಣ. ಪಾನ್ ಫೈಂಡಲ್ಲಿ ಹೋಗಿ ಇಲ್ಲಿ ಎಂಟರ್ ಆಧಾರ್ ನಂಬರ್ ಅಂತ ಕೇಳುತ್ತೆ. ಆಧಾರ್ card 12 number Aadhaar card number ಇರುತ್ತಲ್ವ, ಸೊ ಅದನ್ನು ಹಾಕಿ ಫೈಂಡ್ now ಅಂತ ಕೆಳಗಡೆ ಆಪ್ಷನ್ ಇದೆ. ಸೊ ಆಧಾರ್ ಕಾರ್ಡ್ ನಂಬರ್ ಹಾಕಿ ಫೈಂಡ್ now ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ರೀತಿ ಶೋ ಆಗುತ್ತೆ. ನಿಮಗೆ 50 ರೂಪಾಯಿ ಚಾರ್ಜಸ್ ಕಟ್ ಆಗುತ್ತೆ ಅಂತ ಕೇಳುತ್ತೆ. ನೀವು ಎಸ್ ಪ್ಲೀಸ್ ಅಂತ ಕೊಡಿ. ಓಕೆನಾ, 50 ರೂಪಾಯಿ ಕಟ್ ಆಗುತ್ತೆ ಅಂತ ಬರುತ್ತೆ. ಓಕೆ ಎಸ್ ಅಂತ ಕೊಡಿ, ನಿಮ್ಮ ವಾಲೆಟಿಂದ ಕಟ್ ಆಗುತ್ತೆ. ಸೊ ಎಸ್ ಪ್ಲೀಸ್ ಅಂತ ಕೊಟ್ಟ ತಕ್ಷಣ ನೋಡಿ ಪಾನ್ ಕಾರ್ಡ್ ಫೈಂಡ್ ಸಕ್ಸಸ್ಫುಲಿ. ಅಕಸ್ಮಾತ್ ಲಿಂಕ್ ಇಲ್ಲ ಅಂದರೆ not link ಅಂತ ಬರುತ್ತೆ. ಸೊ ನಿಮ್ಮದು ಪಾನ್ ಕಾರ್ಡ್ ನಂಬರ್ ಇರೋದ್ರಿಂದ ಇಲ್ಲಿ ನೋಡಿ ಸಕ್ಸಸ್ಫುಲಿಯಾಗಿ ನಿಮ್ಗೆ ಈ ರೀತಿ ಸಕ್ಸಸ್ಫುಲಿಯಾಗಿ ಪಾನ್ ಕಾರ್ಡ್ ನಂಬರ್ ಸಿಗುತ್ತೆ. ಪಾನ್ ಡೀಟೇಲ್ಸಲ್ಲಿ ಇಲ್ಲಿ ನೋಡಿ ಈ ರೀತಿ ಪಾನ್ ಕಾರ್ಡ್ ನಂಬರ್ ಬರುತ್ತೆ. ಸೊ ಇದನ್ನು ಕಾಪಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಬರೆದಿಟ್ಕೊಳ್ಳಿ, ಯಾಕಂದರೆ ಪಾನ್ PDF ಬೇಕಲ್ವಾ. ಸೊ ಇದನ್ನು ಇಲ್ಲಿ ಕಾಪಿ ಮಾಡಿ ಇಟ್ಕೊಳ್ಬೋದು, ಫೋಟೋನೇ ತಕ್ಕೊಳ್ಳಿ, ಇಲ್ಲಾಂದರೆ ಸ್ಕ್ರೀನ್ಶಾಟು ಇಲ್ಲ ಬರೆದಿಟ್ಕೊಳ್ಳಿ. ಸೊ ಇವಾಗ ಇದು ಮುಗೀತು. ಇದಾದಮೇಲೆ ನಮ್ಗೆ ಪಾನ್ ನಂಬರ್ ಅಂತೂ ಸಿಕ್ತು. ಇವಾಗ PDF ಬೇಕಲ್ವ, ಅದಕ್ಕೆ ನಾವೇನು ಮಾಡಬೇಕು, ಮತ್ತು ಇಲ್ಲಿ ಮೂರನೇ ಆಪ್ಷನ್ ಕಾಣಿಸ್ತಿದೆ, ಇಲ್ಲಿ ಹೋಗಿ ಸೆಕೆಂಡ್ ಆಪ್ಷನ್ ಪಾನ್ PDF ಮೇಲೆ ಕ್ಲಿಕ್ ಮಾಡಿ. ಪಾನ್ PDF ಮೇಲೆ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಇನ್ನೊಂದ್ಸಲ ಈ ರೀತಿ ಬರುತ್ತೆ. ಮೂರನೇ ಆಪ್ಷನಲ್ಲಿ ಇನ್ನೊಂದ್ಸಲ ಪಾನ್ PDF ಅಂತ ಬರುತ್ತೆ. ಮೂರನೇ ಆಪ್ಷನ್ ಇನ್ನೊಂದ್ಸಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಪಾನ್ ಕಾರ್ಡ್ ನಂಬರ್ ಕೇಳುತ್ತೆ. ಇವಾಗ ನಮ್ಗೆ ಪಾನ್ ಕಾರ್ಡ್ ನಂಬರ್ ಸಿಕ್ತಲ್ವಾ, ಸೊ ಆ ಪಾನ್ ಕಾರ್ಡ್ ನಂಬರ್ನ ನಾವು ಹಾಕಿಬಿಟ್ಟು ಫೈಂಡ್ now ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ನಾನು ಇವಾಗ ಪಾನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ ಫೈಂಡ್ now ಮೇಲೆ ಕ್ಲಿಕ್ ಮಾಡಿದಾಗ 10 ರುಪೀಸ್ ಚಾರ್ಜಸ್ ಕಟ್ ಆಗುತ್ತೆ ಅಂತ ಕೇಳುತ್ತೆ. ನೀವು ಏನಿಲ್ಲ ಎಸ್ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ಮೇಲೆ 10 ರುಪೀಸ್ ವಾಲೆಟಿಂದ ಕಟ್ ಆಗುತ್ತೆ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ ಎಲ್ಲ ಡೀಟೇಲ್ಸ್ ಬರುತ್ತೆ ನಿನ್ನ ಪಾನ್ ಕಾರ್ಡಿಗೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ಸೆಲೆಕ್ಟ್ ಪಾನ್ ಕಾರ್ಡ್ ಟೈಪ್ ಅಂತ ಬರುತ್ತೆ. So select PAN card type ಬಂದುಬಿಟ್ಟು ಇಲ್ಲಿ ನೋಡಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಫಸ್ಟ್ NSDL ನಾಮಿನರ್ ಅಂತ ಇದೆ ಫಸ್ಟ್ ಆಪ್ಷನು. ಇದು 18 ವರ್ಷದ ಮೇಲ್ಪಟ್ಟವರು, ಅಂದರೆ 18 ವರ್ಷ ಮೇಲ್ಪಟ್ಟವರು ಇದು ಫಸ್ಟ್ ಆಪ್ಷನ್, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಕೆಂಡ್ ಆಪ್ಷನ್ ಯಾರು ಕ್ಲಿಕ್ ಮಾಡ್ಕೊಳ್ಬೇಡಿ. ಸೊ ಲಾಸ್ಟ್ ಆಪ್ಷನ್ ಬಂದುಬಿಟ್ಟು 18 ವರ್ಷದ ಕೆಳಗಿರುತ್ತಾರಲ್ಲ ಮೈನರ್ ಪಾನ್ ಕಾರ್ಡು, ಅವರು ಕ್ಲಿಕ್ ಮಾಡ್ಕೊಳ್ಳೋದು. ಸೊ 90% 18 ವರ್ಷದ ಮೇಲ್ಪಟ್ಟವರು ಇರ್ತಾರೆ, ಅದಕ್ಕೆ NSDL ನಾಮಿನರ್ ಅಂತ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟ್ ಆಪ್ಷನು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪಾನ್ ಕಾರ್ಡ್ ನಂಬರ್ ಎಲ್ಲ ಬಂದಿರುತ್ತೆ. ಸೊ ನೋ ಇಶ್ಯೂ. ಆಮೇಲೆ ನೇಮ್ ಕೂಡ ಆಟೋಮೆಟಿಕ್ಲಿ ತೊಗೊಂಡಿರುತ್ತೆ. ಪಾನ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಅದೇ ರೀತಿ ನೇಮ್ ಕೂಡ ಬಂದಿರುತ್ತೆ. ಆಮೇಲೆ ಫಾದರ್ ನೇಮ್ ಕೇಳುತ್ತೆ. ಸೊ ಫಾದರ್ ನೇಮ್ ಬಂದುಬಿಟ್ಟು ನಿಮ್ಮ ಪಾನ್ ಕಾರ್ಡಲ್ಲಿ ತಂದೆ ಹೆಸರು ಯಾವ ರೀತಿ ಇತ್ತೋ ಅದನ್ನೇ ಕೊಡಿ, ಓಕೆನಾ. ನಿಮ್ಗೆ ನೆನಪಿರುತ್ತೆ ಪಾನ್ ಕಾರ್ಡ್ ಯಾವ ರೀತಿ ಇರುತ್ತೆ, ತಂದೆ ಹೆಸರು ಆಧಾರ್ ಕಾರ್ಡಲ್ಲಿ ಇರೋ ರೀತಿಯೇ ತಂದೆ ಹೆಸರು ಇರುತ್ತೆ. ಸೊ ನಿಮ್ಮ ತಂದೆ ಹೆಸರನ್ನ ಅಲ್ಲಿ ಎಂಟರ್ ಮಾಡಿ.
ಡೇಟ್ ಆಫ್ ಬರ್ತ್ ಕೂಡ ಆಟೋಮೆಟಿಕ್ಲಿ ತೊಗೊಂಡಿರುತ್ತೆ. ಅಕಸ್ಮಾತ್ ತೊಗೊಂಡಿಲ್ಲ ಅಂದರೆ ನೀವು ಅಲ್ಲಿ ಟೈಪ್ ಮಾಡ್ಕೊಳ್ಬೋದು ನಿಮ್ಮ ಡೇಟ್ ಆಫ್ ಬರ್ತ್ ಪಾನ್ ಕಾರ್ಡಲ್ಲಿ ಏನಿತ್ತು ಆ ರೀತಿ. ಆಮೇಲೆ ಜೆಂಡರ್ ಅಂತೂ ಮೇಲ್ ಫಿಮೇಲ್ ಆಟೋಮೆಟಿಕ್ಲಿ ತೊಗೊಂಡಿರುತ್ತೆ. ಸೊ ಇಷ್ಟು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಕೆಳಗೆ ಬಂದು ಅಪ್ಲೋಡ್ ಫೋಟೋ ಆ್ಯಂಡ್ ಸಿಗ್ನೇಚರ್ ಇರುತ್ತೆ. ಸೊ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. JPGದಲ್ಲಿರಬೇಕು, ಫೋಟೋ PDFನಲ್ಲ, JPGದಲ್ಲಿರೋದು. ಬ್ಯಾಕ್ಗ್ರೌಂಡ್ ಕ್ಲಿಯರ್ ಇರುವಂಥ ಒಳ್ಳೆಯ ಪಾಸ್ಪೋರ್ಟ್ ಸೈಜ್ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಿ. ಸೊ ಚೂಸ್ ಫೈಲ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಫೋನ್ ಅಥವಾ ಸಿಸ್ಟಮ್ ಯಾವುದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರುತ್ತೆ ಅದ್ರ ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನೋಡಿ ಫೋಟೋನು ಬರುತ್ತೆ. ಅದೇ ರೀತಿ ಕೂಡ ಸಿಗ್ನೇಚರು ಕೂಡ ಇದೇ ರೀತಿ ಹೋಗಿ ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಸಿಗ್ನೇಚರು ಕೂಡ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡು ಸಿಗ್ನೇಚರು ಆಗುತ್ತೆ. ಸೊ ಇಷ್ಟೆಲ್ಲ ಫಿಲಪ್ ಮಾಡಾದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಇರುತ್ತೆ. ಸೊ ಸೇವ್ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸೇವ್ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ರೀತಿ ಬರುತ್ತೆ. ಸೊ ಇಲ್ಲಿ ಲಾಸ್ಟಿಗೆ ಆ್ಯಕ್ಷನ್ ಅಂತ ಇರುತ್ತೆ, ಇಲ್ಲಿ ವ್ಯೂ PDF ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದಕ್ಕೆ 20 ರುಪೀಸ್ ಚಾರ್ಜಸ್ ಕಟ್ ಆಗತ್ತೆ ಅಂತ ಶೋ ಆಗುತ್ತೆ. ನೀವೇನು ಕೊಡಬೇಕು, ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟ ಮೇಲೆ ಮತ್ತೆ ಆ್ಯಕ್ಷನ್ ಕೆಳಗಡೆ ಪ್ರಿವ್ಯೂ ಅಂತ ಬರುತ್ತೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು, ನಮ್ಮ ಪಾನ್ ಕಾರ್ಡ್ ರೆಡಿ ಆಯಿತು. ಸೊ ಇಲ್ಲಿ ನೋಡಿ ನೀವು ನೋಡ್ಬೋದು ಪಾನ್ ಕಾರ್ಡ್ ಈ ರೀತಿ ನಿಮ್ಮದು ಕೂಡ ಬರುತ್ತೆ. ಸೊ ಈ ಪಾನ್ ಕಾರ್ಡ್ ಪ್ರಿಂಟ್ನ ನೀವು ತೆಗೆದು PDF save ಮಾಡಿ ಇಟ್ಕೊಳ್ಬೋದು ನಿಮ್ಮ ಫೋನಲ್ಲಿ, ಇಲ್ಲಾಂದರೆ ಅದನ್ನು ನೀವು ಸೈಬರ್ ಶಾಪ್ನಲ್ಲಿ ಇದು ಕಾರ್ಡ್ ಮಾಡಿ ಕೊಡ್ಬೋದು. ಸೊ ಸೈಬರ್ ಶಾಪ್ ಅವರು ಕಸ್ಟಮರ್ ಬಂದಾಗ ಈ ರೀತಿ ನೀವು ಒಂದು ಪಾನ್ ಕಾರ್ಡ್ನ ಅರ್ಜೆಂಟಾಗಿ ಡೌನ್ಲೋಡ್ ಮಾಡಿ PDF ಮಾಡಿ ಕಾರ್ಡ್ ಮಾಡಿ, ಸೊ ಕಾರ್ಡ್ನ ನೀವು ಲ್ಯಾಮಿನೇಷನ್ ಮಾಡಿ ಕಸ್ಟಮರ್ಗೆ ಕೊಡಬೇಕಾಗಿರುತ್ತೆ. ಸೊ ಈ ರೀತಿ ಸಿಂಪಲಾಗಿ ಒಂದು ಪಾನ್ ಕಾರ್ಡ್ನ ಸಕ್ಸಸ್ಫುಲಿಯಾಗಿ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಕಾರ್ಡ್ ಯಾವ ರೀತಿ ಮಾಡಬೇಕನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಷ್ಟೋ ಜನ ಕೇಳ್ತೀರಾ, ಸರ್ ನಮ್ಗೆ ಒರಿಜಿನಲ್ ಪಾನ್ ಕಾರ್ಡೇ ಬೇಕು ಪೋಸ್ಟಿಂದ ಬರೋದಂತ ಕೇಳಿದ್ರೆ ಅದನ್ನು ಕೂಡ ನಾನು ಹೇಳ್ತೀನಿ. ಅದು ಒಂದು ಸ್ವಲ್ಪ 10 ಡೇಸ್ ಲೇಟ್ ಆಗುತ್ತೆ ಪೋಸ್ಟಿಂದ ಬರಬೇಕಲ್ವಾ. ಸೊ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿರೋದಕ್ಕೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆದಷ್ಟು ಮಾಡಿ. ಯಾಕಂದರೆ ನಿಮಗೆ ಸೈಬರ್ ಟ್ರೈನಿಂಗ್ ಎಲ್ಲ ನಾನು ಕೊಡ್ತೀನಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳನ್ನ ತಿಳಿಸ್ತೀನಿ. ಸೊ ಸೈಬರ್ಗೆ ಏನು ಬೇಕಲ್ವೋ ಅದನ್ನೆಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಮತ್ತು ನಿಮಗೆ ತರಬೇತಿ ಕೊಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋನ ತೊಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಒಳ್ಳೆ ಟ್ರಿಕ್ ಮೂಲಕ ನಿಮ್ಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ತರ್ತೀನಿ ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.